DUSHYANT SCIENTIFICVAASTU ಮನೆಯ ಉತ್ತರ ಈಶಾನ್ಯ ಇದು, ನಾರ್ತ್ ಅಂಡ್ Northeast ಇದು. ನೀವು ನೋಡ್ತಿರೋದು ಈಸ್ಟ್ ಅಂಡ್ Northeast ಕಡೆ, ಈಸ್ಟ್ ಕಡೆ ಪೂರ್ವ ದಿಕ್ಕು. ಇದು ಮನೆ ಟೋಟಲ್ ಡಿವಿಷನ್ಸ್ ಬಂದು 40 by 60 ಇದೆ. 40 ರೋಡ್ ಸೈಡ್ಗಿದೆ, ಒಳಗೆ 60 ಇದೆ. ಸೊ ಇದನ್ನ ನಾಲ್ಕು ಭಾಗ ಮಾಡಿದಾಗ 20 ಅಡಿಗೆ 30 ಅಡಿ ನಿಮಗೆ ಒಂದು ಈಶಾನ್ಯ ಭಾಗ ಸಿಗುತ್ತೆ. ಈ ಈಶಾನ್ಯ ಭಾಗದಲ್ಲಿ ಮನೆಗೆ ಗ್ರಾನೈಟ್ ಹಾಕ್ಸ್ಬೇಕು ಅಂತ ಒಂದು 20 ಲಕ್ಷ ರೂಪಾಯಿಂದ ವಸ್ತುಗಳನ್ನು ತಂದು ಇಲ್ಲಿ ಜೋಡಿಸ್ಕೊಂಡಾಗ ನಾರ್ತ್ ಅಂಡ್ Northeast ಪಾರ್ಟಲ್ಲಿ ಜೋಡಿಸ್ಬೇಡಿ. ಜೋಡಿಸೋದ್ರಿಂದ ಮನೆಯದು ನೀವು ತಂದಿಟ್ಟಂಥ ಉದ್ದೇಶ ನೋಡಿ, ಇದು ಬ್ರಹ್ಮಸ್ಥಾನ, ನೀವೆಲ್ಲ ಕರಿತಾರಲ್ಲ ಬ್ರಹ್ಮಸ್ಥಾನ ಅಂತ, ಇದು ನಾರ್ತ್ ಈಸ್ಟ್ ಕ್ವಾಡ್ರಂಟಲ್ಲೇ ಬರುತ್ತೆ. ನಾಲ್ಕು ಮೂಲೆಗಳಲ್ಲಿ ಈಶಾನ್ಯ ಭಾಗದಲ್ಲೇ ಇದನ್ನು ಇಟ್ಕೊಂಡಿದ್ದಾರೆ ಅವರು. ಈ ತಂದಿಟ್ಟ ಮೇಲೆ ಏನಾಗಿದೆ, ಕೆಲಸಗಳು ಸ್ಥಗಿತ ಆಗಿದೆ, ಮನೆ ಮೇಲೆ ಹಾಕ್ಲಿಕ್ಕೆ ಆಗ್ತಿಲ್ಲ. ತಂದು ಇಲ್ಲಿ ಜೋಡಿಸ್ಬಿಟ್ಟು ಕೆಲಸದವರು ಕಿಟಕಿಗಳದ್ದು ಫ್ರೇಮ್ ಜೋಡಿಸ್ಬಿಟ್ಟು ಹೊರಟೋಗಿದ್ದಾರೆ. ನೋಡಿ, ಆ ಕಡೆ ಜಾಗ ಇದೆ, ಇಲ್ಲಿ ಆರಾಮಾಗಿ ನೀವು ತಂದು ಜೋಡಿಸ್ಕೊಬೋದು ದಕ್ಷಿಣ ಆಗ್ನೇಯ ಕಡೆ ಅಥವಾ ನೋಡಿ ಪಶ್ಚಿಮದ ಕಡೆನೂ ಹಾಕೊಬೋದು. ಇದೇ ಕಲ್ಲುಗಳನ್ನ ತಗೊಂಡು ಅಲ್ಲಿಟ್ಟರೆ ಕೆಲಸ ಬೇಗ ಆಗುತ್ತೆ. ನಿಮ್ಮ ಆರ್ಕಿಟೆಕ್ಟ್ಸ್ಗೆ ಮತ್ತು ಗಾರೆ ಕೆಲಸದವ್ರಿಗೆ, ವರ್ಕ್ ಮಾಡೋರಿಗೆ ಒಂದು ಮಾತು ಹೇಳಿ, ವಾಸ್ತು ಮೇಲೆ ನಂಬಿಕೆ ಇಟ್ಟು ಒಂಚೂರು ವರ್ಗಾಯಿಸ್ರಪ್ಪ, ಮನೆಗೂ ಒಳ್ಳೇದಾಗುತ್ತೆ, ನಾವು ಅಂದ್ಕೊಂಡಂಗೆ ಗೃಹ ಪ್ರವೇಶ ಮಾಡ್ಕೊಬೋದು, ಬೇಗ ಕೆಲಸ ಮುಗಿಸ್ಬೋದು ಅಂತ ಒಂದು ಹಿತ ಮಾತುಗಳನ್ನು ತಿಳಿಸಿದಾಗ ಕೆಲಸಗಳು ಆಗೋಗುತ್ತೆ. ಇದು ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಏನು ಜೋಡಿಸ್ಕೊಂಬೇಡಿ. ಕಷ್ಟಪಟ್ಟು ಹಣ ತಂದು ಕಷ್ಟಪಟ್ಟು ಮಾಡಿರ್ತಾರೆ. ಹಾಗಾಗಿ ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ.